ನಮಸ್ಕಾರ ಸ್ನೇಹಿತರೆ ಸ್ನೇಹಿತರೆ ಕಿಚ್ಚನ ಪಂಚಾಯಿತಿ ಟಾಸ್ಕ್ ಬಗ್ಗೆ ಬಂದಿರುವ ಪ್ರೋಮೋ ಅಪ್ಡೇಟ್ ನೋಡೋಣ. ಇಲ್ಲಿ ಏನು ಅತಿರೇಕ, ಯಾರು ಎಡವಿದ್ದು, ಯಾರಿಗೆ ಪಾಠ ಸಿಗಲಿದೆ ಎಲ್ಲದರ ಬಗ್ಗೆ ಡೀಟೇಲ್ ಆಗಿ ನೋಡೋಣ. ಮನೆಗೆ ಪ್ರವೇಶಿಸಿದ ಅತಿಥಿಗಳು ಎಲ್ಲರ ಹತ್ತಿರ ಮಾತಾಡಿದ್ರು, ಆದರೆ ಕೆಲವರ ಜೊತೆ ಮಾತಾಡೋದನ್ನ ಬಿಟ್ಟರು. ಎಲ್ಲರ ಜೊತೆ ಮಾತಾಡ್ತೀರಾ, ನಮ್ಮ ಜೊತೆಗೆ ಮಾತ್ರ ಮಾತಾಡೋದಿಲ್ವಾ, ನಾಚಿಕೆ ಆಗಲ್ವಾ ಅನ್ನೋ ಪ್ರಶ್ನೆಗಳು ಕೂಡ ಕೇಳಿ ಬರುತ್ತಿವೆ. ಇದರಲ್ಲಿ ಒಂದು ವಿಷಯ ಕ್ಲಿಯರ್, ಈ ಟಾಸ್ಕ್ ಕೆಲವು ಜನರ ಮನಸ್ಥಿತಿ, ಆಪ್ತತೆ, ಕೋಪ ಹಾಗೆಯೇ ತಮ್ಮ ಸ್ವಭಾವವನ್ನು ತೋರಿಸುವ ಜಾಗವಾಗಿದೆ. ಅತಿಥಿಗಳು ಬಂದ ಮೇಲೆ ಕೆಲವು ಆಕ್ಷನ್ಗಳು ಓವರ್ ಆಗಿದೆ ಅಂತ ಅನಿಸುತ್ತೆ. ಕೆಲವರನ್ನ ಕೆಣಕೋದು, ಟ್ರಿಗರ್ ಮಾಡೋದು, ಟಾಸ್ಕ್ ಹೆಸರಿನಲ್ಲಿ ಜಾಸ್ತಿ ಮಾಡೋದು ಇವೆಲ್ಲ ಅತಿರೇಕ ಆಗಿದೆ ಅನ್ನೋ ಫೀಲ್ ಜನರಿಗೆ ಬಂದಿದೆ. ಕೆಲವರು ನಾವು ಗೆಸ್ಟ್, ನಿಮಗೆ ಎಲ್ಲ ಮಾಡಿಸಬಹುದು ಅನ್ನೋ ಮೋಡ್ನಲ್ಲಿ ಇದ್ದಂತೆ ಕಾಣಿಸುತ್ತೆ. ಆದ್ದರಿಂದಲೇ ಹಲವರಿಗೆ ಅದು ವರ್ಸ್ಟ್ ಆಗಿ ತೋರ್ತಾ ಇತ್ತು. ಗಿಲ್ಲಿ ತನ್ನ ಪಾತ್ರ ನಿಜವಾದಂತೆ ನಿಭಾಯಿಸಿದ. ಅವರ ಉದ್ದೇಶ ಸ್ಪಷ್ಟವಾಗಿತ್ತು, ತಮಾಷೆ, ಕಾಮಿಡಿ, ಎಂಟರ್ಟೈನ್ಮೆಂಟ್. ಆದರೆ ಅತಿಥಿಗಳು ಗಿಲ್ಲಿಗೆ ತೋರಿದ ವರ್ತನೆ ಸ್ವಲ್ಪ ಪರ್ಸನಲ್ಗೆ ಹೋಗಿದಂತೆ ಅನಿಸುತ್ತೆ. ಗಿಲ್ಲಿ ಸಾರಿ ಕೇಳಿದ್ರು, ಎಕ್ಸ್ಪ್ಲೇನ್ ಮಾಡಿದರು. ಅಷ್ಟರಲ್ಲಿ ಕೆಲವು ಮಂದಿ ಅದನ್ನ ಅರ್ಥ ಮಾಡಿಕೊಳ್ಳದೆ ಮತ್ತೆ ಮತ್ತೆ ಅದೇ ವಿಚಾರಕ್ಕೆ ಕಾಡಿದ್ರು. ಸಮಸ್ತ ಟಾಸ್ಕ್ ಅಲ್ಲಿ ಗಿಲ್ಲಿಯನ್ನ ಟ್ರಿಗರ್ ಮಾಡೋಕೆ ಪ್ರಯತ್ನ ಮಾಡಿದ ಕ್ಷಣಗಳು ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ರೂಮ್ ಚರ್ಚೆಗಳು, ಗೇಮ್ನಲ್ಲಿನ ಸಾಲುಗಳು, ಸರಳ ಕಾಮಿಡಿ ನಡುವೆ ಪರ್ಸನಲ್ ಆಗಿ ಹೊಳೆಯುವ ಮಾತುಗಳು ಬಂತು. ಇದು ಬೇಕಿರಲಿಲ್ಲ ಅಂತ ಅನಿಸುತ್ತೆ. ಕೆಲವರು ಚೆನ್ನಾಗಿ ಬಿಹೇವ್ ಮಾಡಿದ್ರು, ಉದಾಹರಣೆಗೆ ಮೋಕ್ಷಿತಕ್ಕ. ಆದರೆ ಕೆಲವರಿಂದ ಬಂದ ರೋಸ್ಟ್, ಟಾರ್ಗೆಟ್, ಪ್ರೊವೊಕೇಶನ್ ಜಾಸ್ತಿ ಆಯಿತು. ಸತ್ಯ ಹೇಳ್ಬೇಕಂದ್ರೆ ಗೆಸ್ಟ್ ಆಗಿ ಬಂದವರು ಕೆಲವೊಂದು ಮೆರೆಯನ್ನ ಮೀರಿ ವರ್ತಿಸಿದರು ಹೌದು ಅನ್ನೋ ಫೀಲಿಂಗ್ ಬಂತು. ಕೆಲವರು ಕಡೆ ಸಾಫ್ಟ್ ಆಗಿ ಸ್ಪರ್ಧಿಗಳು, ಇನ್ನೊಂದು ಕಡೆ ಸ್ವಲ್ಪ ಸಿಂಪಲ್ ಆಗಿ ತೋರಬಹುದಿತ್ತು. ಒಟ್ಟಿನಲ್ಲಿ ತಪ್ಪು ಎರಡೆರಡು ಆಗಿದೆ. ಆದರೆ ತಪ್ಪನ್ನ ಒಪ್ಪಿಕೊಂಡವರು ಯಾರು ಗೊತ್ತಾಗುತ್ತದೆ ಇಲ್ಲ, ಫ್ಲೋ ಹಿಡಿದು ಹೋಗೋರು ಯಾರು ಅನ್ನೋದು ಸ್ಪಷ್ಟವಾಗಿದೆ. ಇವತ್ತಿನ ಎಪಿಸೋಡ್ನಲ್ಲಿ ಗಿಲ್ಲಿಗೆ ಕ್ಲಾಸ್ ಕೂಡ ಸಿಗಬಹುದು, ಗೆಸ್ಟ್ಗಳಿಗೆ ಪಾಠವೂ ಕೊಡಬಹುದು. ಕೆಲವರು ನೆಗೆಟಿವ್ ಮತ್ತು ಪಾಸಿಟಿವ್ ಎರಡೂ ತೋರುತ್ತೆ, ಟ್ರಿಗರ್ ಮಾಡಿದವರಿಗೆ ಉತ್ತರ ಕೂಡ ಸಿಗುತ್ತೆ. ಒಟ್ಟಿನಲ್ಲಿ ಫುಲ್ ಡ್ರಾಮಾ ಪ್ಲಸ್ ಕ್ಲಾರಿಟಿ ಬರೋ ಎಪಿಸೋಡ್. ನನ್ನ ಪ್ರಕಾರ ಗಿಲ್ಲಿಯ ಉದ್ದೇಶ ತಪ್ಪಲ್ಲ, ಅವರ ಪರ್ಸನಲ್ ಆಗಿ ಹೋಗಿಲ್ಲ, ತಮಾಷೆ ಮಾಡಲು ಪ್ರಯತ್ನ ಮಾಡಿದ್ದಾರೆ. ಕೆಲವರು ಒಟ್ಟಾಗಿ ಒಂದೇ ವ್ಯಕ್ತಿಯನ್ನ ನೆಗೆಟಿವ್ ಆಗಿ ತೋರಿಸೋ ಯತ್ನ ಮಾಡಿದ್ದಾರೆ, ಅದು ತಪ್ಪು. ಈ ವಾರದಲ್ಲಿ ಬಹಳ ವಿಷಯಗಳು ಹೊರಬಂದಿವೆ. ನಿಮ್ಮ ಅಭಿಪ್ರಾಯ ಏನು? ಗಿಲ್ಲಿ ಸರಿ, ಗೆಸ್ಟ್ಗಳು ಓವರ್ ಆಯ್ತಾ, ಅಥವಾ ಎರಡು ತಪ್ಪೇನಾದ್ರೂ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.